ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat. Friend, ನಿಮಗೆ ಏನು 1BHK flat ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. 1BHK ಆಗಲಿ, 2BHK ಆಗಲಿ. ಫ್ರೆಂಡ್, ಇಲ್ಲಿ ಸಾಕಷ್ಟು ಜನ ಕಮೆಂಟ್ಗಳು ಹಾಕಿದ್ದಾರೆ. ಆ ಕಮೆಂಟಿಗೆ ಸದ್ಯಕ್ಕೆ ನಾನೊಂದು ಮೂರ್ನಾಲ್ಕು ಜನಕ್ಕೆ ಕಮೆಂಟ್ ಉತ್ತರ ಕೊಡ್ತೀನಿ. ಯಾಕೆಂದರೆ ಸಾಕಷ್ಟು ಕಮೆಂಟ್ಗಳು ಇಲ್ಲಿ ಬಂದಿದ್ದಾವೆ. ಹಾಗಾಗಿ ನಾನು ಸಿಂಪಲಾಗಿ ಮೇನ್ ಮೇನ್ ಕಮೆಂಟ್ಗಳಿಗೆ ನಿಮ್ಗೆ ತಗೊಂಡು ಆನ್ಸರ್ ಕೊಡ್ತೀನಿ. ಯಾಕೆಂದರೆ ಒಂದು ನೀವು ಕಮೆಂಟ್ ಹಾಕಿರೋದ್ರಲ್ಲಿ ನಾವು ಹೇಳೋಕ್ಕೆ ಹೋದರೆ ಅದು ತುಂಬ ಲೆಂತ್ ಆಗುತ್ತೆ. ಹಾಗಾಗಿ ಅಲ್ಲಿ ಕಮೆಂಟ್ ಮಾಡೋಕ್ಕಿಂತ ಅವ್ರು ನೀವು ಕೇಳಿರುವಂಥ ಪ್ರಶ್ನೆಗೆ ಈ ವಿಡಿಯೋ ಮುಖಾಂತರ ನಿಮಗೆ ಕೊಟ್ಟರೆ ಕ್ಲೀನಾಗಿ ಅರ್ಥ ಆಗುತ್ತೆ. ಇದು ಒಬ್ಬರಿಗೆ ಅಂತ ಅಲ್ಲ, ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ನಾನು ಈ ಕಾನ್ಸೆಪ್ಟ್ ತಗೊಂಡಿದ್ದೀನಿ. ನೋಡಿ, ಕ್ವಶನ್ ಕೇಳ್ತಾ ಇದ್ದಾರೆ. ಅವರು ಹೆಸರು ಸಮೇತ ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ. ಇಲ್ಲಿ ಸರವತಿ ಅಂತ ಅವರು ಕೇಳ್ತಾ ಇದ್ದಾರೆ. ಅವರು ಏನು ಕೇಳ್ತಾ ಇದ್ದಾರೆ ಸರವತಿ ಅವರು ಅಂತಂದರೆ, ಸರ್, ನಾವು ಜನರಲ್ ಗ್ರೂಪ್ ಅವರಿಗೂ ಸಹ ಕೊಡ್ತಾರಾ ಹಣ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಜನರಲ್ ಗ್ರೂಪಲ್ಲಿ ನಾವಿದ್ದೀವಿ, ನಮಗೂ ಈ ಫ್ಲಾಟ್ಗಳು ಕೊಡ್ತಾರಾ ಹಣ ಪ್ಲೀಸ್ ಅಂತ ಕೇಳ್ತಾ ಇದ್ದಾರೆ. ಸರವತಿಯವರೇ, ನಾನು ತಿಳಿಸೋದಿಷ್ಟು. ಇಲ್ಲಿ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಯಡಿ ಮೇನು ಬೆಂಗಳೂರವರು ಮಾತ್ರ ಇಲ್ಲಿ ಅವಕಾಶ ಇರುತ್ತೆ. ಒಂದು, ನೀವು ಬೆಂಗಳೂರಲ್ಲಿ ನೀವು ಸಹ ಇದ್ದರೆ, ನೀವು ಯಾವ ಕ್ಯಾಸ್ಟ್ ಆಗಿರ್ಬೋದು, ಈ ಸ್ಕೀಮು ಇಲ್ಲಿ ನಿಮಗೆ ಅನ್ವಯಿಸುತ್ತೆ ಅಂತಲೇ ಹೇಳ್ಬೋದು. ಏನು 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ನೀವು ಜನರಲ್ ಕ್ಯಾಟಗಿರಿ ಮತ್ತು SC ಆಗಿರ್ಬೋದು, OBC ಆಗಿರ್ಬೋದು, ಪ್ರತಿಯೊಂದು ಇಲ್ಲಿ ಕ್ಯಾಟಗಿರಿಗೂ ಸಹ ಇದು ಇಂಥ ಪರ್ಸೆಂಟೇಜ್ ಅಂತ ಇರುತ್ತೆ. ಆ ಪರ್ಸೆಂಟೇಜ್ ಮುಖಾಂತರ ನಿಮಗೆ ಇಲ್ಲಿ ಫ್ಲಾಟ್ಗಳು ನಿಮಗೆ ಕೊಡ್ತಾರೆ. ಇಲ್ಲಿ ಇಂಥ ಕ್ಯಾಸ್ಟ್ ಅಂತಲೇ ಇಡೀ ಎಲ್ಲ ಕ್ಯಾಸ್ಟ್ಗಳು ಇಲ್ಲಿ ನೀವು ಅರ್ಜಿ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಿ ನೀವು 1BHK flat ನೀವು ಪಡ್ಕೋಬೋದು, ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಇದ್ದರೆ ಅಂತ ನಾನು ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಸರವತಿಯವರೇ. ನೋಡಿ, ನೀವು ಯಾವುದೇ ಒಂದು ಈ ಸ್ಕೀಮು ಏನು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ನೀವು ಕಟ್ಟುತ್ತಿರುವಂತಹ 1BHK ಫ್ಲಾಟ್ಗಳು, 2BHK ಫ್ಲಾಟ್ಗಳಾಗಿರಲಿ, ನಿಮ್ಮ ಜನರಲ್ ಕ್ಯಾಟಗಿರಿ, SC, ST ಆಗಿರ್ಬೋದು, OBC ಆಗಿರ್ಬೋದು, ಪ್ರತಿಯೊಬ್ಬರು ಸಹ ನೀವು ಅರ್ಜಿ ಹಾಕಿ ನೀವು ಸೆಲೆಕ್ಟ್ ಆದರೆ ನೀವು ಖಂಡಿತವಾಗಿ ನೀವು ಫ್ಲ್ಯಾಟ್ಗಳು ಪಡ್ಕೋಬೋದು. ಇದು ಬೇರೆ SC, ST ಆಗಿರ್ಬೋದು, ಇಂಥವ್ರಿಗೆ ಸ್ಕೀಮ್ ಏನಂತಲ್ಲ, ಇಲ್ಲಿ ಪ್ರತಿಯೊಬ್ಬರಿಗೂ ಇದು ಅವಕಾಶ ಇರುತ್ತೆ ಫ್ಲಾಟ್ಗಳು ತಾಳಕ್ಕೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸರವತಿ ಅವರೇ. ಇಷ್ಟು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಅರ್ಜಿ ಸಲ್ಲಿಸಿ, ಜನರಲ್ ಕ್ಯಾಟಗಿರಿ ಆಗಿರ್ಬೋದು, SC, ST category ಆಗಿರ್ಬೋದು, ಪ್ರತಿಯೊಬ್ಬರು ಸಹ ನೀವು ಅರ್ಜಿ ಸಲ್ಲಿಸಿ ನಿಮ್ಮ ಫ್ಲಾಟ್ಗಳು ನೀವು ಸೆಲೆಕ್ಟ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಪ್ರಜ್ವಲ್ ಅಂತ ಕಮೆಂಟ್ ಹಾಕಿದ್ದಾರೆ. ಅವರು ಇನ್ನು ಹೊಸಬ್ರು ಇರಬೇಕು. ನಾ ಇಲ್ಲಿ ಅವರು ಏನು ಕಮೆಂಟ್ ಹಾಕಿದ್ದಾರೆ ಕಮೆಂಟಲ್ಲಿ, ಅವ್ರಿಗೇನು ನೋಡೋಣ ಅಂತ ನಾವು ತಿಳಿಸ್ತೀವಿ. ಆ ಪ್ರಜ್ವಲ್ ಅವರು ಕೇಳ್ತಾ ಇದ್ದಾರೆ, ಸರ್, ಇದು ಸರ್ಕಾರದಿಂದ ಫ್ರೀ ಮನೆಗಳ, ಪ್ಲೀಸ್ ಸರ್ ರಿಪ್ಲೈ ಮೀ ಅಂತ ಕೊಡ್ತಾ ಇದ್ದಾರೆ. ಅಂದರೆ ಈ ಸ್ಕೀಮು ಏನು ಸರ್ಕಾರದಿಂದ ಫ್ರೀಯಾಗಿ ಕೊಡ್ತಾ ಇರೋದ, ಈ ಸ್ಕೀಮ್ ದಯವಿಟ್ಟು ನಮಗೆ ರಿಪ್ಲೈ ಮಾಡಿ ಅಂತ ಇಲ್ಲಿ ಇವ್ರು ಕೇಳ್ತಾ ಇದ್ದಾರೆ. ನೋಡಿ, ಇದು 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ಈಗ ಏನು ಕಟ್ತಾ ಇದ್ದಾರಲ್ಲ 1 BHK flat, ಇಲ್ಲಿ ಯಾವುದೇ ಕಾರಣಕ್ಕೂ ಇದು ಫ್ರೀ ಅಲ್ಲ. ನೀವು ಯಾವ ಎನಿ ಒನ್ ಕ್ಯಾಸ್ಟ್ ಆಗಿರಲಿ, ಜನರಲ್ ಕ್ಯಾಟಗಿರಿ ಆಗಿರಲಿ, SC ST ಕ್ಯಾಸ್ಟ್ಗಳಲ್ಲಿ, ಯಾವುದೇ ಒಂದು ಕ್ಯಾಸ್ಟ್ಗಳಿಗೆ ಇದು ಫ್ರೀ ಸ್ಕೀಮ್ ಅಂತೂ ಅಲ್ಲ. ಇದು ಏನು ಹಣ ಪೇ ಮಾಡಬೇಕಾಗುತ್ತೆ, ಅಮೌಂಟ್. ಖಂಡಿತ ಫ್ರೀ ಮನೆ ಅಂತೂ ಅಲ್ಲ, ಇಲ್ಲಿ ದುಡ್ಡು ನಾವು ಪೇ ಮಾಡಬೇಕಾಗುತ್ತೆ. 1 BH ಆಗಲಿ, 2 BHK ಆಗಲಿ, ಇಲ್ಲಿ ನಾವು ಹಣ ಕಟ್ಟಿ ಫ್ಲ್ಯಾಟ್ಗಳು ಕೊಂಡ್ಕೋಬೇಕಾಗುತ್ತೆ. ಎಷ್ಟು ನೋಡಿ, ನೀವು 1 BHK flat ನೀವೇನಾದ್ರು ತಗೊಬೇಕು ಅಂತ ಇದ್ದರೆ ಮಿನಿಮಮ್ ಸಬ್ಸಿಡಿ ಎಲ್ಲ ಹೊರತುಪಡಿಸಿ, ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ, ಸರ್ಕಾರದಿಂದ ಸಬ್ಸಿಡಿ ಕೊಡ್ತಾರೆ. ಆ ಸಬ್ಸಿಡಿ ಎಲ್ಲ ಹೊರತುಪಡಿಸಿ ಜನರಲ್ ಕ್ಯಾಟಗಿರಿಗೆ 8,53,000 ರೂಪಾಯಿ ಬೀಳುತ್ತೆ. ಅದೇ SC ST caste ಅವರಿಗೆ 7,73,000 ರೂಪಾಯಿ ಹಣ ಇಲ್ಲಿ ಅವರಿಗೆ ಪೇ ಮಾಡಬೇಕಾಗುತ್ತೆ. ಹಾಗಾಗಿ ಇದು ನಿಮಗೆ ಇಲ್ಲಿ ಯಾವುದೇ ಥರ ಇಲ್ಲಿ ಫ್ರೀ ಅಂತೂ ಸಿಕ್ಕಲ್ಲ ನಿಮಗೆ. ಸದ್ಯಕ್ಕೆ ನಿಮಗೆ ಇಷ್ಟು ಪೇ ಮಾಡಬೇಕಾಗುತ್ತೆ. ಜನರಲ್ ಕ್ಯಾಟಗಿರಿಗೆ 8,53,000 ರೂಪಾಯಿ, ಅದೇ ಥರ SC ST ಅವ್ರಿಗೆ 7,73,000 ರೂಪಾಯಿ ನೀವು ಪೇ ಮಾಡಿ ನೀವು ಫ್ಲ್ಯಾಟ್ಗಳು ರಿಜಿಸ್ಟ್ರೇಷನ್ನು ಸ್ವಂತ ಖರ್ಚಿನಲ್ಲಿ ನೀವು ಮಾಡಿಸ್ಕೋಬೇಕಾಗುತ್ತೆ. ನಿಮಗೆ ಇಷ್ಟು ತಿಳಿಸ್ಕೊಡ್ತೀನಿ. ಇದು ಫ್ರೀ ಮನೆ ಅಂತೂ ಗೌರ್ಮೆಂಟ್ ಥರ ಸ್ಕೀಮ್ ಅಲ್ಲ ಇದು. ಇದು 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ನಿರ್ಮಿಸ್ತಿರುವಂತಹ ರಾಜೀವ್ ಗಾಂಧಿ ವಸತಿ ನಿಗಮ ಮತ್ತು ಸರ್ಕಾರದವರು. ಈ ಸರ್ಕಾರದವರು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ವಹಿಸಿದ್ದಾರೆ. ಅವರು ಇಲ್ಲಿ ಫ್ಲ್ಯಾಟ್ಗಳು ಕಟ್ಟಿ ಬೆಂಗಳೂರಲ್ಲಿ ನಮಗೆ ಜನಗಳಿಗೆ ಇದು ಕೊಡ್ತಾ ಇದ್ದಾರೆ. ನೀವೇನಾರು ಮಿಸ್ಸಾಗಿ ತಗೊಬೇಕು ಅಂತ ಅಂದರೆ ನೀವು ಹಣ ಇಷ್ಟು ಪೇ ಮಾಡಲೇಬೇಕಾಗುತ್ತೆ ನಿಮಗೆ. ಮತ್ತು ನೀವು ಮೊದಲಿಗೆ ಅರ್ಜಿ ಸಲ್ಲಿಸಾದ ನಂತರ ನೀವು ಸೆಲೆಕ್ಟ್ ಆದರೆ ನಿಮಗೆ 50,000 ರೂಪಾಯಿ ಮೊದಲಿಗೆ ಪೇ ಮಾಡಬೇಕಾಗುತ್ತೆ. ನಂತರ ನಿಮ್ಮ ಹತ್ರ ಕ್ಯಾಶ್ ಇದ್ದರೆ ನೀವು ಕ್ಯಾಶ್ ಕಟ್ಕೊಂಡು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಸ್ವಾಧೀನ ಪತ್ರ ನೀವು ಪಡ್ಕೋಬೋದು. ನಿಮ್ಮ ಹತ್ರ ಏನು ನಮ್ಮ ಹತ್ರ ಕ್ಯಾಶ್ ಇಲ್ಲ ಅಂತ ಅಂದರೆ ನಿಮ್ಮ ಬ್ಯಾಂಕಲ್ಲಿ ಲೋನ್ ಅವರೇ ಮಾಡಿಸ್ಕೊಡ್ತಾರೆ. ಏನು ರಾಜೀವ್ ಗಾಂಧಿ ವಸತಿ ಸರ್ಕಾರದವರೇ ನಿಮಗೆ ಲೋನ್ಗಳು ಮಾಡಿಸ್ಕೊಡ್ತಾರೆ. ಎಷ್ಟು ನಿಮಗೆ ಲೋನ್ ಆಗುತ್ತೋ ಅಷ್ಟು ಮಿಕ್ಕಿರೋ ಬ್ಯಾಲೆನ್ಸ್ ಏನಾರು ಇದ್ದರೆ ನೀವು ಪೇ ಮಾಡಬೇಕಾಗುತ್ತೆ ಅಂತ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಇಷ್ಟು ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಏನು 1 BHK ಫ್ಲ್ಯಾಟ್ಗಳಿಗೆ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೀ ಸ್ಕೀಮ್ ಅಂತೂ ಅಲ್ಲ, ಇಲ್ಲಿ ಹಣ ಪೇ ಮಾಡ್ಕೊಂಡು ನೀವು ಫ್ಲ್ಯಾಟ್ ಕೊಂಡ್ಕೋಬೇಕು. 1 BHK ಆದರೂ ಕಟ್ತಾ ಇದ್ದಾರೆ, 2 BHನು ಸಹ ಕಟ್ತಾ ಇದ್ದಾರೆ. 2 BHK 14 lakh ರೂಪಾಯಿ ನಿಮಗೆ ಫುಲ್ಲು ಪೇಮೆಂಟ್ ಆಗುತ್ತೆ. ಗೌರ್ಮೆಂಟ್ ಕಡೆಯಿಂದ ಇಲ್ಲಿ ಯಾವುದೇ ಥರ ಸಬ್ಸಿಡಿ ಇರೋಲ್ಲ. 2 BHK ಫ್ಲಾಟ್ಗೆ 14 ಲಕ್ಷ ರೂಪಾಯಿ plus GST plus registration ಖರ್ಚು ಎಲ್ಲ ಸೇರಿ ನಿಮಗೆ ಇಲ್ಲಿ 2 BHK add ಆಗುತ್ತೆ. ಹಾಗಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ ಪ್ರಜ್ವಲ್ ಅವರೇ, ನಿಮಗೆ ಏನು ಇದು ಗೌರ್ಮೆಂಟ್ ಸ್ಕೀಮ್ ಅಲ್ಲ, ಇದು ಫ್ರೀಯಾಗಿ ಮನೆಗಳು ಅಲ್ಲ. ನಾವು ನಿಮಗೆ ಸಬ್ಸಿಡಿ ಒಂದು ಸಿಗುತ್ತೆ ಅಷ್ಟೇ ಸರ್ಕಾರದಿಂದ. SC ST general ಕ್ಯಾಟಗಿರಿಗೂ ಇಬ್ಬರಿಗೂ ಸಹ ಇಲ್ಲಿ ಸಬ್ಸಿಡಿ ಸಿಗುತ್ತೆ. ಸಬ್ಸಿಡಿ ಹೊರತುಪಡಿಸಿ ನೀವು ಹಣ ನಾನು ನಿಮ್ಗೆ ಏನು ತಿಳಿಸಿದ್ರೆ ಅಷ್ಟು ಹಣ ನೀವು ಪೇ ಮಾಡಬೇಕಾಗುತ್ತೆ. ಪೇ ಮಾಡಿದ ನಂತರ ನೀವು ಫ್ಲ್ಯಾಟ್ಗಳು ತಗೊಬೇಕಾಗುತ್ತೆ. ಪ್ರಜರವರೇ, ನಿಮಗೆ ಇಷ್ಟು ವಿಷಯ ನಾನು ತಿಳಿಸಿದ್ದೀನಿ. ಈಗ ದಿವ್ಯ ಜ್ಯೋತಿ ಚಿರಂಜೀವಿ ಅಂತ ಒಬ್ಬರು ಕಮೆಂಟ್ ಹಾಕಿದ್ದಾರೆ. ದಿವ್ಯ ಜ್ಯೋತಿ ಚಿರಂಜೀವಿ ಅಂತ ಒಬ್ಬರು ಕಮೆಂಟ್ ಹಾಕಿದ್ದಾರೆ. ಇವರು ಏನು ಕೇಳ್ತಾ ಇದ್ದಾರೆ ಅಂದರೆ, ಸರ್, MLA ಕೋಟಾದಲ್ಲಿ ಹೆಂಗೆ ತಗೊಳ್ಳೋದು ಅಂತ ಇವ್ರು ಕೇಳ್ತಾ ಇದ್ದಾರೆ. ಅಂದರೆ MLA ಕೋಟ ಅಂತ ಸಾಕಷ್ಟು ಇದ್ದಾವೆ. ನಾವು ಆ MLA ಕೋಟದಲ್ಲಿ ನಾವು ಯಾವ ರೀತಿ ತಗೊಳ್ಳೋದು ಆ ಫ್ಲಾಟ್ಗಳು ಅಂತ ಕೇಳ್ತಾ ಇದ್ದಾರೆ. ನೋಡಿ, ನೀವು 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ಇಲ್ಲಿ ಎರಡು ಇದಿರ್ತವೆ. ಅರ್ಜಿ ಸಲ್ಲಿಸೋಕ್ಕೆ ಎರಡು ವಿಂಗಡಣೆ ಮಾಡಿರ್ತಾರೆ. ಒಂದು ಕ್ಷೇತ್ರವಾರು, ಅಂದರೆ ಏನು ಕ್ಷೇತ್ರವಾರು ಅಂದರೆ ನಿಮ್ಮ ಹತ್ತಿರ ಇರುವಂತಹ MLA ಹತ್ರ ನೀವು ತಾಳೋದಿರೋದು. ಎರಡನೇದು ಸಾರ್ವಜನಿಕ ಅಂತ ಹಾಕಿರ್ತಾರೆ. ಸಾರ್ವಜನಿಕ ಅಂದರೆ ನೀವು ಬೆಂಗಳೂರಲ್ಲಿ ಎಲ್ಲಿ ಬೇಕಾದರೂ ಅರ್ಜಿ ಸಲ್ಲಿಸಿ, ನೀವು ಎಲ್ಲಿ ಬೇಕಾದ್ರೂ ಖಾಲಿ ಇರೋ ಕಡೆ ನೀವು ಫ್ಲಾಟ್ಗಳು ತಗೊಂಬೋದು. ಈ MLA ಕೋಟ ಅಂದರೆ ನಿಮ್ಮ ಹತ್ತಿರ ನೀವು ಇರುವಂಥ ಸುತ್ತಮುತ್ತ ಜಾಗದಲ್ಲಿ ನೀವು ಇದು MLA ಕೋಟದಲ್ಲಿ ನೀವು ತಗೊಬೇಕು. ಇದು ಯಾವ ರೀತಿ ತಗೊಳ್ಳೋದು ಅಂತ ನೀವು ಕೇಳ್ತಾ ಇದ್ದೀರಿ. ಏನಿಲ್ಲ, ಸಿಂಪಲ್. ನೀವು MLA office, ನಿಮ್ಮ MLA office, ನಿಮ್ಮ ಕ್ಷೇತ್ರದ MLA office ಅಂತ ಇರುತ್ತಲ್ಲ, ಅಲ್ಲಿ ಹೋಗಿ ಕೇಳಿ, ಸರ್, ನಾವು ಬೆಂಗಳೂರು 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಯಲ್ಲಿ ಅರ್ಜಿ ಹಾಕಬೇಕು ಸರ್ ಅಂತ ಕೇಳಿದಾಗ ಅವರೇ ನಿಮ್ಮ ಹತ್ತಿರ MLA officer ಅಲ್ಲಿ ಇರ್ತಾರಲ್ಲ, ಆ ಸ್ಟೂಡೆಂಟ್ಗಳು, ಅವರೆಲ್ಲ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಮತ್ತು ಅಪ್ಲಿಕೇಶನ್ ಹಾಕಿಸಿ ದುಡ್ಡು ಕಟ್ಟೋಕ್ಕೆ ನೀವೇ IDP ಬ್ಯಾಂಕ್ಗಳಲ್ಲಿ ನೀವು ಹೋಗಿ ಕಟ್ಟಿ ಬಂದು ನಂತರ ಅವರು ಯಾವುದು ಫ್ಲಾಟ್ಗಳು ಖಾಲಿ ಇದೆಯೋ ಅದು ನಿಮಗೆ ಕೊಡ್ತಾರೆ. ಇದು ನಿಮ್ಮ MLA ಹತ್ರನೇ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. MLA office ಹತ್ರ ಹೋಗಿ, MLA ಆಫೀಸಲ್ಲಿ ನಿಮ್ಮ ಕ್ಷೇತ್ರದಲ್ಲಿ MLA ಆಫೀಸ್ಗಳು ಇರ್ತವೆ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ನಾವು ಫ್ಲಾಟ್ ಕೊಡ್ತಾ ಅಂತ ಇದ್ದೀವಿ, ಅರ್ಜಿ ಸಲ್ಲಿಸಬೇಕು ಸಹ ಅಂತ ಕೇಳಿ ನೀವು ಅರ್ಜಿ ಸಲ್ಲಿಸ್ಕೊಳ್ಳಿ. ನಿಮ್ಮ MLA ಕಡೆಯಿಂದ ಅಲ್ಲೇನಾರ ಸುತ್ತ ಸ್ಥಳೀಯ ಈ ವಾರಗಳಲ್ಲಿ ಖಾಲಿ ಇದ್ದರೆ ನಿಮಗೆ ಖಂಡಿತವಾಗಿ ಅರ್ಜಿ ನೀವು ಸೆಲೆಕ್ಟ್ ಆಗಬೇಕು. ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಸೆಲೆಕ್ಟ್ ಆದರೆ ನಿಮಗೆ ಒಂದು ಫ್ಲಾಟು ಅಲ್ಲಿ ಅವರು ಕೊಡ್ತಾರೆ, ಹಣ ಪೇ ಮಾಡಿಸ್ಕೊಂಡು ನಿಮಗೆ ಕೊಡ್ತಾರೆ. ಸಾರ್ವಜನಿಕರಾದರೆ ನೀವು ನೇರವಾಗಿ ಅರ್ಜಿ ಸಲ್ಲಿಸ್ಬೋದು, MLA ತಕ್ಕ ಹೋಗೋ ಅವಶ್ಯಕತೆ ಇರೋಲ್ಲ. ನೇರವಾಗಿ ಅರ್ಜಿ ಸಲ್ಲಿಸ್ಬಿಟ್ಟು ನೀವು ಎಲ್ಲಿ ಖಾಲಿ ಇರುತ್ತೋ ಬೆಂಗಳೂರಲ್ಲಿ ಅಲ್ಲಿ ನೀವು ತಮ್ಮ ನಿಮ್ಮ ಏರಿಯಾದಲ್ಲಿ ಖಾಲಿ ಇದ್ದರು ನಿಮ್ಮ ಸುತ್ತಮುತ್ತ, ಎಕ್ಸಾಂಪಲು ಯಲಹಂಕ ಬೇಡ, ನಮಗೆ ಯಶವಂತಪುರ ಬೇಕು ಅಂದರೆ ಒಟ್ಟಿನಲ್ಲಿ ನೀವು ಎಲ್ಲಾದರೂ ಬೆಂಗಳೂರು ಸರೌಂಡಿಂಗಲ್ಲಿ ನೀವು ಫ್ಲಾಟ್ಗಳು ಬುಕ್ ಮಾಡ್ಕೋಬೋದು ಸಾರ್ವಜನಿಕರಲ್ಲಿ ಅಂತ ನಾನು ತಿಳಿಸ್ತೀನಿ. MLA ಕೋಟೆ ಆದರೆ ನಿಮ್ಮ ಕ್ಷೇತ್ರದಲ್ಲಿ ಯಾವ ಕ್ಷೇತ್ರ ನೀವು ಇದ್ದೀರೋ ಆ ಕ್ಷೇತ್ರದಲ್ಲಿ ಒಳಗಡೆ ನಿಮಗೆ ಫ್ಲಾಟ್ಗಳು ಸಿಗ್ತವೆ. ನಾನು ತಿಳಿಸ್ತಾ ಇದ್ದೇನೆ. ದಿವ್ಯ ಜ್ಯೋತಿ ಅವರಿಗೆ ನಿಮಗೆ ಇಷ್ಟು ನಾನು ತಿಳಿಸ್ತೀನಿ. ನಿಮ್ಮ MLA office ಹತ್ರ ನೀವು ಕಾಂಟ್ಯಾಕ್ಟ್ ಮಾಡಿ 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ 1 BHK ಫ್ಲಾಟ್ಗಳು ತಗೊಳ್ತಾ ಇದೀವಿ ಸರ್ ಅಂತ ನೀವು ಕೇಳಿ, ಅವರೇ ಅರ್ಜಿ ಹಾಕಿ ನಿಮಗೆ ಕೊಡ್ತಾರೆ. ನಂತರ ನೀವು ಅಮೌಂಟ್ ಪೇ ಮಾಡಬೇಕಾಗುತ್ತೆ. ನೋಡಿ, ಇಷ್ಟು ಸುಮಾರು 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಇನ್ನೂ ಸಾಕಷ್ಟು ಕಮೆಂಟ್ಗಳು ಬರ್ತಾ ಇದ್ದಾವೆ. ಹಾಗಾಗಿ ನಾನು ಸಿಂಪಲಾಗಿ ನಿಮಗೆ ಕಮೆಂಟ್ಗಳು ತಗೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ. ಇನ್ನು ಕೆಲವು ಕಡೆ ಸಾಕಷ್ಟು ಕಡೆ ರಿಜಿಸ್ಟ್ರೇಷನ್ಗೆ ಎಲ್ಲೆಲ್ಲಿ ಕೊಡ್ತಾರೆ ಅಂತಲೂ ಕೇಳಿದ್ದೀರ.
ತುಂಬ ಕೇಳ್ತಾಯಿದ್ರೆ. ಸದ್ಯಕ್ಕೆ ಸಾಕಷ್ಟು ಕಡೆ ನಿಮ್ಗೆ ಕೊಟ್ಟು ಕೇಳ್ತಾರೆ. ಆಗಾಗ ನಾನು ವೀಡಿಯೋಗಳು ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದ್ರ ಬಗ್ಗೆ ಮಾಹಿತಿ ನಾನು ಫುಲ್ ಡೀಟೇಲ್ಸ್ ಕೊಡ್ತಾಯಿದ್ದೀನಿ. ಇನ್ನೂ ಸುಮಾರು ಜನ ಕೇಳ್ತಾ ಇದ್ದಾರೆ, ಸರ್, ನಮಗೆ ವೀಡಿಯೋಗಳು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ವೀಡಿಯೋಗಳು ನೀವು ಮಾಡ್ತಾಯಿಲ್ಲ, ಎಲ್ಲ ಒಂದು ಹಾಕ್ತಾಯಿದ್ದೀರಾ, ಅದ್ರ ಬಗ್ಗೆ ಮಾಹಿತಿನೂ ಸಾಕಷ್ಟು ಕೊಡ್ತಾಯಿಲ್ಲ, ದಯವಿಟ್ಟು ನಮಗೆ ವೀಡಿಯೋಗಳು ಮಾಡಿಕೊಡಿ, ಕ್ಷೇತ್ರಗಳು ಹಲವಾರು ಕ್ಷೇತ್ರಗಳು ವೀಡಿಯೋಗಳು ನೀವು ಮಾಡ್ತಾಯಿಲ್ಲ, ಮಾಡಿ ಸರ್ ಅಂತ ಸಾಕಷ್ಟು ಕಮೆಂಟ್ಗಳು ಬರ್ತಾಯಿದ್ದಾವೆ. ಖಂಡಿತವಾಗಿ ನಾನು ಎಲ್ಲ ವೀಡಿಯೋಗಳು ಇನ್ನು ಮುಂದೆ ನಾನು ಮಾಡ್ತೀನಿ. ಯಾಕೆಂದರೆ ನೀವು ಕೇಳ್ತೀರ ಕಮೆಂಟಲ್ಲಿ, ಬಟ್ ಇಲ್ಲಿ ನಾವು ಹೋಗಿ ವೀಡಿಯೋ ಅಪ್ಲೋಡ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಎಲ್ಲ ಕಡೆ ರೌಂಡ್ ಹೊಡಬೇಕು, ನಿಮ್ಗೆ ಗೊತ್ತೇ ಇರುತ್ತೆ. 1 BHK ಫ್ಲಾಟ್ಗಳು ಯಾವ್ಯಾವ ಮೂಲೆಯಲ್ಲಿದ್ದಾವೆ Bangalore ಲ್ಲಿ ಎಲ್ಲ, ಸಿಟಿಯಿಂದ ದೂರಗಳೇ ಇರೋದು, ಹತ್ರ ಅಂತೂ ಯಾವೂ ಇಲ್ಲ. ಖಂಡಿತವಾಗಿ ನಾನು ವೀಡಿಯೋಗಳು ನಿಮಗೆ ಅಪ್ಲೋಡ್ ಮಾಡ್ತೀನಿ. ನಿಮ್ಗೇನಾರ ಡೌಟ್ಸ್ಗಳಿದ್ದರೆ ನನ್ನ ಕೈಲಾದಷ್ಟು ಸಹಾಯ ನಿಮಗೆ ಡೌಟ್ಸಲ್ಲಿ ಪರಿಹಾರ ಆದಷ್ಟು ನಾನು ಮಾಡ್ತೀನಿ. ಮತ್ತು ಇನ್ನೂ ಸಾಕಷ್ಟು ಜನ ಕೇಳ್ತಾರೆ, ಸರ್, 1 BHK ಫ್ಲ್ಯಾಟ್ಗಳಲ್ಲಿ ಇತ್ತೀಚೆಗಳಲ್ಲಿ ಸಾಕಷ್ಟು ಕಡೆ ಕೆಲಸ ನಿಂತಿದೆ ಸರ್, ನಾವು ಈಗ ಆ ಜಾಗದಲ್ಲಿ ನಾವು ತಗೊಂಬಿಟ್ರೆ ನಮಗೆ ಮುಂದೆ ಸಿಗುತ್ತೆ ನಿಜವಾಗ್ಲೂ ಅಂತಂದು ಕೇಳ್ತಾ ಇದ್ದಾರೆ. ಇಲ್ಲಿ ನೀವು ನಾನು ತಿಳಿಸೋದಿಷ್ಟೇ, ಆ 1 BHK flat ನಿಲ್ಲಿಸಿರೋದು ಸರ್ಕಾರದಿಂದ ಹಣ ಬಿಡುಗಡೆ ಆಗಿಲ್ಲ. ಹಣ ಬಿಡುಗಡೆ ಆದರೆ ಖಂಡಿತವಾಗಿ ಅದು ಮುಂದುವರಿಯುತ್ತೆ. ಯಾಕೆಂದರೆ ಇಲ್ಲಿ ಗ್ಯಾರಂಟಿ ಯೋಜನೆ ಅಡಿಯಲ್ಲಿ ಸಾಕಷ್ಟು ಹಣಗಳು ಇಲ್ಲಿ ಹೋಗ್ತಾ ಇದೆ ಸರ್ಕಾರದಿಂದ. ಹಾಗಾಗಿ ಈ ಕಡೆ ಹಣಗಳು ಬಿಡುಗಡೆ ಆಗ್ತಾ ಇಲ್ಲ. ಹಾಗಾಗಿ ಸದ್ಯದಲ್ಲಿ ವಸತಿ ಸಚಿವ ಜಮೀರ್ ಅಹಮದ್ ಅವರು ಸದ್ಯದಲ್ಲೇ ಹಣ ಬಿಡುಗಡೆ ಮಾಡ್ತೀವಿ, ಹಂತ ಹಂತವಾಗಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. 2026ರಲ್ಲಿ ನಾವು ಆದಷ್ಟು ಫ್ಲಾಟ್ಗಳೆಲ್ಲ ಮುಗಿಸಿ ನಾವು ಕೊಡ್ತೀವಿ ಅಂತ ಸುಮಾರು ಹಿಂದೆಯೇ ಹೇಳಿದ್ದಾರೆ. ಈಗ ಮೊನ್ನೆ ರೀಸೆಂಟಾಗಿ ಕಾಂಟ್ರಾಕ್ಟ್ಗಳಿಗೆ ಆದಷ್ಟು ಹಣ ಬಿಡುಗಡೆ ಮಾಡಿ ನಾವು ಹಂತ ಹಂತವಾಗಿ ಕೆಲಸ ಶುರು ಮಾಡ್ತೀವಿ 1 BHK ಸುಮಾರು ಕರ್ನಾಟಕದಲ್ಲಿರುವಂಥ ವಸತಿ ಯೋಜನೆಗಳಿಗೆ ಅಂತ ತಿಳಿಸಿದ್ದಾರೆ ಇಲ್ಲಿ. ಹಾಗಾಗಿ ಇದು 1 BHK ಫ್ಲಾಟ್ಗಳಿಗೆ ನೀವು ಅರ್ಜಿ ಸಲ್ಲಿಸೋಂಥದ್ದು ನಿಮ್ಮ ನಿಮ್ಮ ಇಷ್ಟ ಅಂತ ಹೇಳ್ಬೋದು. ನಿಮ್ಮ ವೆಯ್ಟ್ ಮಾಡ್ಕೊಂಡು ಅರ್ಜಿ ಸಲ್ಲಿಸಿ ನೀವು ತಗೊಳಂಗಿದ್ರೆ ನೀವು ತಗೋಬೋದು. ಯಾಕೆಂದರೆ ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ನಿಮಗೆ ತಗೊಳ್ರಿ ಅಂತಲೂ ಸಹ ಫೋರ್ಸ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಾವು ನಿಮ್ಮ ಕೇಳುವಂಥ ಕಮೆಂಟ್ಗಳಿಗೆ ನಾವು ಉತ್ತರ ಕೊಡ್ತೀವಿ. ಇದು ಸರ್ಕಾರ ಸ್ಕೀಮು, ಇದೇನು ಪ್ರೈವೇಟ್ ಸ್ಕೀಮ್ ಏನಲ್ಲ. ಪ್ರೈವೇಟ್ ಸ್ಕೀಮ್ಗಳಾದರೆ ಸ್ಪೀಡಾಗಿ ಕೆಲಸ ಮಾಡ್ತಾರೆ, ಇಮಿಡಿಯೇಟ್ಲಿ ಕೊಡ್ತಾರೆ. ಸರಿ, ಗೌರ್ಮೆಂಟ್ ಸ್ಕೀಮ್ ಆದ್ದರಿಂದ ಇದು ಹಣ ಬಿಡುಗಡೆ ಆದರೆ ಮುಂದಕ್ಕೆ ಹೋಗುತ್ತೆ ಕೆಲಸ, ಇಲ್ಲಾಂದರೆ ಹಂಗೆ ನಿಂತಿರುತ್ತೆ ಗೌರ್ಮೆಂಟ್ ಸ್ಕೀಮ್ಗಳು. ಹಾಗಾಗಿ ನಾನು ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ, ಇದು ಗೌರ್ಮೆಂಟ್ ಸ್ಕೀಮ್ ಮನೆಗಳು. ನೀವು ಅರ್ಜಿ ಹಾಕೋಂಥವ್ರು ನಿಮ್ಮ ಇಷ್ಟ ಆದರೆ ನೀವು ಅರ್ಜಿ ಸಲ್ಲಿಸ್ಬೋದು. ಇದ್ರ ಬಗ್ಗೆ ನಿಮ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. 1 BHK ಮತ್ತು 2 BHK flat ಸಾಕಷ್ಟು ಜನ ಇಲ್ಲಿ ಕೇಳ್ತಿದ್ರೆ ನಾನು ಖಂಡಿತವಾಗಿ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ.